ನನ್ನ ಹೆಸರು ಡಾಕ್ಟರ್ ವಿಜಯ್ ಕುಮಾರ್ ಬಡ ಅಂತ. ನಾನು Director of Surgical Gastroenterology, Robotic Sciences, Yashoda Hospital. Vijay Kumar Bada, Yashoda hospitals, Hitech City, Hyderabad ಒಳಗೆ ನಾನು Surgical Gastroenterology and Robotic Sciences clinical director ಆಗಿದ್ದೀನಿ. ಹಂಗೆ ಹೇಳ್ಬೇಕಂದ್ರೆ ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ ಗುಲ್ಬರ್ಗಾನೇ. ಆ, ಹುಟ್ಟಿದ್ದು ಗುಲ್ಬರ್ಗ, ಬೆಳೆದಿದ್ದು ಗುಲ್ಬರ್ಗ. ಕಾನ್ವೆಂಟ್ ಸ್ಕೂಲಿಂದ ಹಿಡ್ಕೊಂಡು ಹೈಸ್ಕೂಲು ಎನ್ ವಿನಾಗ ಮಾಡಿ. ಹಾಂ, ಪ್ರಿನ್ಸಿಪಾಲ್ ಬಡ ಅವ್ರ ಮಗ, ಬಿ ಜೆ ಬಿ ಅವ್ರ ಮಗನ್, ಹಾಂ ಹಾಂ ಮಗ, ಅದೇ ಹೌದು, ಸಿ ಆರ್ ಬಡ. ಸೊ ಇಲ್ಲೇ M B B S, M S. So ಇಲ್ಲಿ ನಂದು ಎಜುಕೇಷನ್ ಎಲ್ಲ ಇಲ್ಲೇ ಮಾಡಿದ್ದು. M B B S, M S ಇಲ್ಲೇ ಎಮ್ ಆರ್ ಮೆಡಿಕಲ್ ಕಾಲೇಜ್, ಗುಲ್ಬರ್ಗ. ಆಮೇಲೆ ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿದಾಗ ಸೂಪರ್ ಸ್ಪೆಷಾಲಿಟಿ ಮಾಡಿ, ಆಮೇಲೆ robotic surgery, advance laparoscopy, liver transplantation ಎಲ್ಲ ಹೈಯರ್ ಫೆಲೋಶಿಪ್ಸ್ ಅದು ಮಾಡಿ, ಆಲ್ ಇಂಡಿಯಾ ಇನ್ಸ್ಟಿಟ್ಯೂಟ್, ನಿಜಾಮ್ಸ್ ಇನ್ಸ್ಟಿಟ್ಯೂಟ್ ಅಂತ ಇನ್ಸ್ಟಿಟ್ಯೂಟ್ನಾಗ ವರ್ಕ್ ಮಾಡಿ, ಆಮೇಲೆ ನಾ ಈಗ ಯಶೋಧ ಹಾಸ್ಪಿಟಲ್ಸ್ನಾಗ ಕ್ಲಿನಿಕಲ್ ಡೈರೆಕ್ಟರ್ ಅಂತಿದ್ದೀನಿ. ಸೊ ಈಗ ಅಲ್ಲಿ ನಾನೊಂದು ನಾಲ್ಕು ವರ್ಷದಿಂದ ಆ, ಈ ಯಶೋಧ ಹಾಸ್ಪಿಟಲ್ಸ್ನಾಗ ಕೆಲಸ ಮಾಡಲಿಕ್ಕೆ. ಸೊ ಮೇನ್ ಈ ಉದ್ದೇಶ ಈ ಇದು ಮಾಡ್ಬೇಕೇನಂತಂದ್ರೆ, ಭಾಳ ಜನರಿಗೆ ಇಲ್ಲಿಯವರಿಗೆ ಕೆಲವು ಡಿಸೀಸಸ್ ಇರ್ತಾವೆ. ಇಲ್ಲಾಂದ್ರೆ ಎಲ್ಲ ಕಡೆ ಇರ್ತಾವೆ, ಬಟ್ ಅದ್ರ ಬಗ್ಗೆ ಅವೇರ್ನೆಸ್ ಇರಂಗಿಲ್ಲ, ಏನು ಮಾಡಬೇಕು ಗೊತ್ತಿರಂಗಿಲ್ಲ. ಬಂತಂದ್ರೆ ಫಸ್ಟ್ ಆಫ್ ಆಲ್ ಹೆದರ್ ಬಿಡ್ತಾರೆ. ಆಮೇಲೆ ಎಲ್ಲರಿಗೂ ಹೈದರಾಬಾದ್ ಬರ್ಲಿಕ್ಕೆ ಆಗಂಗಿಲ್ಲ, ಏನೇ ಪ್ರಾಬ್ಲಮ್ ಇದ್ರು. ಅದಕ್ಕಂತ ಹೇಳಿ ನಾನು ಸ್ಟಾರ್ಟ್ ಮಾಡಿದ್ದು ಇಲ್ಲಿ ಎವ್ರಿ ಮಂತ್ ಒಂದ್ಸಲಿ ಇಲ್ಲಿ ಎವ್ರಿ ಟ್ಯೂಸ್ಡೇ, ಫಸ್ಟ್ ಟ್ಯೂಸ್ಡೇ ಇಲ್ಲಿ ಬರ್ತೀನಿ. ಅಂದ್ರೆ ಪೇಷಂಟ್ಸ್ ಬಂದವರಿಗೆ ನೋಡಿ, ಯಾರ್ಯಾರಿಗೆ ನೆಸೆಸಿಟಿ ಅದ ಅವರು ಹೈದರಾಬಾದ್ ಬಂದು ಟ್ರೀಟ್ಮೆಂಟ್ ಮಾಡ್ಕೊಳ್ಳಿಕ್ಕೆ, ಉಳ್ದವ್ರಿಗೆಲ್ಲ ಇಲ್ಲೇ ಟ್ರೀಟ್ಮೆಂಟ್ ಏನೇನು ಆಗ್ತದೆ ಆಗ್ತದೆ. ಕೆಲವ್ರು ಯಾರಾದರೂ ಅಲ್ಲಿ ಬಂದು ಹೈದರಾಬಾದ್ ನಮ್ಮಲ್ಲಿ ಟ್ರೀಟ್ಮೆಂಟ್ ಅಥವಾ ಆಪರೇಷನ್ ಮಾಡ್ಕೊಂಡ್ರು, ಅವ್ರು ನೆಕ್ಸ್ಟ್ ಫಾಲೋ ಅಪ್ ಆಗಲಿ, ಚಿಕ್ಕ ಪುಟ್ಟ ಪ್ರಾಬ್ಲಮ್ಸ್ ಇದ್ರೂ ಇಲ್ಲೇನ ಬಂದಾಗ ನೋಡಿಕೊಂಡು ಸಾಲ್ವ್ ಮಾಡ್ಲಿಕ್ಕೆ ಆಗ್ತದೆ. ಸೊ ಇದೊಂದು ಪೇಷಂಟ್ ಏನದ, ಅವರಿಗೆ ಸುಮಾರು ಕಡೆ ಓಡಾಡ್ಲಿಕತ್ತಿದ್ರು. ಹೊಟ್ಟೆ ನೋವು ಆಗೋದು, ಆವಾಗಾಗ ಜಾಂಡಿಸ್ ಆಗೋದು, ಹಿಂಗಾಗ್ಲಿಕತ್ತಿತ್ತು ಅಂತ ಹೇಳಿ ಸುಮಾರು ಓಡಾಡ್ಲಿಕತ್ತಿದ್ರೆ ಅವರಿಗೆ ಕರೆಕ್ಟ್ ಡಯಾಗ್ನೋಸಿಸ್ ಆಗಿರಲಿಲ್ಲ. ಸೊ ಹಿಂಗೆ ನೋಡ್ಕೊಂಡು ನೋಡ್ಕೊಂತ ಹೋದಾಗ ಅವ್ರಿಗೆ ಲಾಸ್ಟಿಗೆ ಲಿವರ್ ಒಳಗೆ ಸ್ಟೋನ್ಸ್ ಅದಾವ ಅಂತ ಹೇಳಿ ಒಂದು ಡಯಾಗ್ನೋಸಿಸ್ ಆಯ್ತು. ಭಾಳ ಮಂದಿಗೆ ಸ್ಟೋನ್ಸ್ ಕಿಡ್ನಿ ಒಳಗೆ ಇರ್ತಾವ, ಪಿತ್ತಾಶಯದೊಳಗೆ, ಗಾಲ್ ಬ್ಲಾಡರ್ನಾಗ ಇರ್ತಾವ. ಅವಕ್ಕೆಲ್ಲ ಟ್ರೀಟ್ಮೆಂಟ್ ಆಗ್ತಾವೆ. ಕೆಲವು ಆಪ್ರೇಷನ್ಸಿಂದ ಅದರಿಂದ ಟ್ರೀಟ್ಮೆಂಟ್ ಆಗ್ತವೆ. ಬಟ್ ಈ ಪೇಷಂಟಿಗೆ ಲಿವರ್ ಒಳಗೆ ಸ್ಟೋನ್ಸ್ ಅದಾವ, ಅದು ಭಾಳ ದೊಡ್ಡ ದೊಡ್ಡ ಸ್ಟೋನ್ಸ್ ಅದಾವ. ಆ ಸ್ಟೋನ್ಸಿಗೆ ಟ್ರೀಟ್ಮೆಂಟ್ ಇಲ್ಲ, ಅದಕ್ಕೆ ಪರಿಹಾರ ಇಲ್ಲ, ಟ್ರೀಟ್ಮೆಂಟ್ ಕಂಪ್ಲೀಟ್.
ಇಲ್ಲ ಅಂತ ಅನ್ನೋದು ಒಂದು ಇದು ಇತ್ತು ಅವ್ರಿಗೆ. ಸೊ ಹಂಗಿದ್ದಾಗ ಇಲ್ಲಿಂದ ಕೆಲವು ಡಾಕ್ಟರ್ಸ್ ನೋಡಿದ್ರು, ನಾನು ಇಲ್ಲಿ ನೋಡಿದೆ, ಅವ್ರ ಸ್ಕ್ಯಾನ್ ರಿಪೋರ್ಟ್ ನೋಡಿದ್ಮೇಲೆ ಅವರಿಗೆ ಹೈದರಾಬಾದ್ ಕರ್ಕೊಂಬಂದು. ಜನರಲಿ ಈ ಲಿವರ್ ಒಳಗಿರೋ ಸ್ಟೋನ್ಸು ಭಾಳ ರೇರ್, ಭಾಳ ಕಮ್ಮಿ ಜನರಿಗೆ ಆಗ್ತವೆ. ಬಟ್ ಅವು ಸ್ಟೋನ್ಸು ಭಾಳ ಲಘು ಹೊರಗೂ ಬರಂಗಿಲ್ಲ, ಅದು ಜಾಸ್ತಿ ಸಿಂಪ್ಟಮ್ಸ್ ಇರಂಗಿಲ್ಲ. ಸ್ಟೋನ್ಸ್ ಹೊರಗಿದ್ದು ಅಂದ್ರೆ ಅದಕ್ಕೇನು ಬ್ಲಾಕ್ ಆಗಿ ನೋವಾಗಿ ಜಾಂಡಿಸ್ ಆಗಿ ಆಗ್ತವೆ. ಈ ಲಿವರ್ ಒಳಗಿರೋ ಸ್ಟೋನ್ಸು ಹಾಗೆ ಬೆಳ್ಕೊಂಡ್ ಬೆಳ್ಕೊಂಡ್ ಲಿವರಿಗೆ ತಿನ್ಕೊಂತ ಹೋಗ್ಬಿಡುತ್ತೆ. ಅಂದ್ರೆ ಲಿವರ್ ಡ್ಯಾಮೇಜ್ ಆಗಿ ಬಿಡ್ತಾವ. ನಮ್ಗೆ ಗೊತ್ತಾಗೋ ಟೈಮ್ ಒಳಗೆ ಲಿವರ್ ನಮ್ಮ ಕೈ ತಪ್ಪಿಬಿಡ್ತು. ಸೊ ಅವಾಗ ಟ್ರೀಟ್ಮೆಂಟು ನಮ್ಗೆ ಕೈ ತಪ್ಪು. ಸೊ ಇಂಥ ಸಿಚುವೇಶನ್ ಒಳಗೆ ಈ ಥರ ಸ್ಟೋನ್ಸ್ ಒಳಗಿತ್ತಂದ್ರೆ ಇದಕ್ಕೆ ಲಿವರ್ ತೆಗಿಬೇಕು, ಲಿವರ್ ತೆಗೆದ್ರೆ ಇದಕ್ಕೆ ಆಪ್ರೇಷನ್ ಅಥವಾ ಟ್ರೀಟ್ಮೆಂಟ್ ಆಗ್ತಿಲ್ಲ, ಆಗಂಗಿಲ್ಲ ಅಂತಂದಾಗ ನಾವು ಅಡ್ವಾನ್ಸ್ ಟೆಕ್ನಾಲಜಿ ಮತ್ತು ಹೊಸ ಟ್ರೀಟ್ಮೆಂಟ್ ಮಾಡೋದ್ರಿಂದ ಈ ಪೇಷಂಟ್ ನಮ್ಮಂತಲ್ಲಿ ಬಂದಾಗ ಅವರಿಗೆ ಒಂದು ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಮಾಡಿದ್ದೆ. ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಅಂದ್ರೆ ಸಣ್ಣ ಹೋಲ್ನ ಕೀ ಹೋಲ್ ಸರ್ಜರಿ ಅಂತೀವಿ. ಜನರಲಿ ಓಪನ್ ಸರ್ಜರಿ ಇರ್ತದೆ, ಪೂರಾ ಓಪನ್ ಮಾಡೋದು. Next key hole surgery. Key ಹೋಲ್ನೊಳಗೆ ಒಂದು ಲ್ಯಾಪ್ರೋಸ್ಕೋಪಿ ಅದ, ಈಗ ಹೊಸದು ರೊಬೋಟಿಕ್ ಸರ್ಜರಿ ಅದ. ರೊಬೋಟಿಕ್ ಸರ್ಜರಿಗೆ ನಮ್ಮದು ನಾ ಏನು ನಮ್ದು ಯೂನಿಟ್ ಅದ, ಅಲ್ಲಿ we are called the center of excellence for robotic surgery in the whole country. Liver, pancreas, ಕ್ಯಾನ್ಸರ್ಸಿಗೆ robotic surgery ಜಾಸ್ತಿ ಮಾಡ್ತೀವಿ. ಸೊ ಇಲ್ಲ ಇಂಥ ಕೇಸ್ಗಳಿಗೆ ಮಾಡ್ತೀವಿ ಅವಕ್ಕೆ. ಸೊ ಇವ್ರಿಗೆ ನಾ ಲ್ಯಾಪ್ರೋಸ್ಕೋಪಿ ಮಾಡಿದೆ, ಯಾಕೆ ರೊಬೋಟಿಕ್ ಸರ್ಜರಿ ಸ್ವಲ್ಪ ಕಾಸ್ಟ್ಲಿ ಆಗ್ತಿತ್ತು, ನಮ್ಮ ಭಾಗದವರಿಗೆ ಅಷ್ಟು ದುಡ್ಡು ಇರಂಗಿಲ್ಲ. ಇವೆಲ್ಲ ನಾರ್ಮಲ್ ಲ್ಯಾಪ್ರೋಸ್ಕೋಪಿ ಆಗಂಗಿಲ್ಲ, ಓಪನ್ ಮಾಡ್ಬೇಕಾಗ್ತ ಅಂತಂದ ಇವರಿಗೆ ಲ್ಯಾಪ್ರೋಸ್ಕೋಪಿಲಿಂದ ಲಿವರ್ ಒಳಗೆ ಹೋಗಿ ಲಿವರ್ ಏನು ಓಪನ್ ಮಾಡಲಿಲ್ಲ, ಆ ಲಿವರ್ ಪೈಪ್ ಏನಿರುತ್ತೆ ಆ ಲಿವರ್ ಪೈಪ್ ಓಪನ್ ಮಾಡಿ ಲಿವರ್ ಪೈಪ್ಲಿಂದ ಒಳಗೆ ಹೋಗಿ ಎಲ್ಲ ಸ್ಟೋನ್ಸ್ ನಾವು ಕ್ಲಿಯರ್ ಮಾಡಿ, ಆ ಕೋಲಿಡೋಕೋಸ್ಕೋಪ್ ಅಂತ ಹೇಳಿ ಅವು ಹೊಸ ಹೊಸದೆಲ್ಲ ಯೂಸ್ ಮಾಡಿ ಅದು ಒಳಗಿಂದ ಪೂರಾ ಸ್ಟೋನ್ಸ್ ಕ್ಲಿಯರ್ ಮಾಡಿ ಮತ್ತೆ ಸ್ಟೋನ್ಸ್ ಫಾರ್ಮ್ ಆದ್ರೂ, ಯಾಕಂದ್ರೆ ಈಗ ಲಿವರ್ಸ್ನಾಗ ಸ್ಟೋನ್ಸ್ ಯಾಕೆ ಫಾರ್ಮ್ ಆಗ್ಯಾವ ಅಂತ ಗೊತ್ತಿರಂಗಿಲ್ಲ. ಲಿವರ್ ಮತ್ತೇನಾರ ಅಪ್ಪಿತಪ್ಪಿ ಸ್ಟೋನ್ಸ್ ಒಂದು ತ್ರೀ ಇಯರ್ಸ್ ಫೋರ್ ಇಯರ್ಸ್ನಾಗ ಫಾರ್ಮ್ ಆದ್ರೂ ಆ ಸ್ಟೋನ್ಸ್ ಮತ್ತೆ ಹಾಗೆ ಇಂಟೆಸ್ಟೈನಾಗ ಬಂದು ಹೊರಗೆ ಹೋಗ್ಬೇಕಂತ ಹೇಳಿ ಇಂಟೆಸ್ಟೈನ್ ತೊಗೊಂಡು ಹೋಗಿ ಲಿವರಿಗೆ ಜಾಯಿಂಟ್ ಮಾಡಿ. ಸೊ ಇದೆಲ್ಲ ಲ್ಯಾಪ್ರೋಸ್ಕೋಪಿನಾಗ ಮಾಡಿ. ಸೊ ಇಂಥ ರಿಪೋರ್ಟ್ಸ್ ಭಾಳ ಕಮ್ಮಿ, ಭಾಳ ರೇರ್. ಕೆಲವು ರಿಪೋರ್ಟ್ಸ್ ಅದಾವ ವರ್ಲ್ಡ್ ವೈಡ್, ಇದ್ರೂ ಸಹ ಅವಕ್ಕೆಲ್ಲ ಒಂದು ಲಿವರ್ ತೆಗ್ದಾರ, ಇಲ್ಲ ಈ ಥರ ಆಪ್ರೇಷನ್ ಮಾಡಿ ಸ್ಟೋನ್ಸ್ ತೆಗ್ದಾರ, ಮತ್ತೊಂದೊಂದು ವರ್ಷ ಎರಡೆರಡು ವರ್ಷ ಅದ್ರಾಗ ಸ್ಟೋನ್ಸ್ ಫಾರ್ಮ್ ಹಾಕೋತ್ ಬಂದವ, ಹಂಗೆ ರಿಕರೆನ್ಸ್ ಹಾಕೊಂತದ. ಸೊ ಈ ನಾವು ಮಾಡಿದ್ದು not ಇವನ್ ಈ ಪೇಷಂಟಿಗೆ ಹೆಲ್ಪ್ ಆಗ್ಯದಂತಲ್ಲ, ಇದೊಂದು ಆರ್ಟಿಕಲ್ ನಾವು ಹೇಳಿದ್ರೆ it's a new technology, ಹೊಸ ಟ್ರೀಟ್ಮೆಂಟ್ ನಾವು ಮಾಡೀವಿ. ಅಂದ್ರೆ ಲಿವರ್ಗೂ ತೆಗೆಯೋದು ಇಲ್ಲ, ಸ್ಟೋನ್ಸ್ ಮತ್ತೆ ಫಾರ್ಮ್ ಆದ್ರೂ ಅದಕ್ಕೆ ಬೇರೆ ಮತ್ತೆ ಬರೋ ಪ್ರಾಬ್ಲಮ್ನೂ ಇಲ್ಲ. ಪ್ಲಸ್ ಇದೆಲ್ಲ ಕೂಡಿ ಲ್ಯಾಪ್ರೋಸ್ಕೋಪಿನಾಗ ಮಾಡೀವಿ. ಪೇಷಂಟ್ ಎರಡೇ ದಿವಸ ಹಾಸ್ಪಿಟ್ಲ್ನಾಗಿದ್ರು, ಒಂದು ನಾಲ್ಕು ಹೋಲ್ ಹಾಕಿದ್ವಿ, ಅದರೊಳಗೆ ಪೂರಾ ಸರ್ಜರಿ ಮಾಡಿದ್ವಿ. ಆಪ್ರೇಷನ್ ಆದ ಒಂದು ನಾಲ್ಕು ತಾಸಿಗೆ ಪೇಷಂಟ್ ಮತ್ತೆ ವಾರ್ಡಿಗೆ ಹೋಗ್ಯಾರ, ಸಾಯಂಕಾಲ ಊಟ ಮಾಡ್ಯಾರ, ನೆಕ್ಸ್ಟ್ ಡೇ ಊಟ ಮಾಡಿ ಓಡಾಡ್ಯಾರ. ಅಲ್ಲಿಂದ ಇಲ್ಲಿ ದೂರ ಅದ ಅಂಥೇಳಿ ಒಂದು ದಿವಸ ಎಕ್ಸ್ಟ್ರಾ ಇಟ್ಕೊಂಡಿವಿ ಅವ್ರು ಟ್ರಾವೆಲ್ ಮಾಡ್ಬೇಕಂತ. ಇಲ್ಲಾಂದ್ರೆ ಹೆಚ್ಚಾಗಿ ಇಂಥ ಪೇಷಂಟ್ಗಳಿಗೆ major cancer operations laparoscopy robotic ಮಾಡಿದ್ರು ನಾ ಎರಡನೇ ದಿವಸ ಅಥವಾ ಮೂರನೇ ದಿವಸ ಪೇಷಂಟ್ಸಿಗೆ ಡಿಸ್ಚಾರ್ಜ್ ಮಾಡ್ತೀವಿ.
ಸೊ ಹೇಳ್ಬೇಕು ಈ ಇದ್ರೊಳಗೆ ಈ ಪೇಷಂಟ್ ಹೇಳ್ಬೇಕು, ಯಾಕಂದ್ರೆ ಯಾವುದೇ ಪ್ರಾಬ್ಲಮ್ ಇದ್ರೂ ಭಾಳ ಲೈಟ್ ತೊಗೊಂತೀವಿ ಫಸ್ಟ್ ಆಫ್ ಆಲ್. ಆಮೇಲೆ ಅದಕ್ಕೆ ನಾವು ಆದಷ್ಟು ಪರಿಹಾರ ನಮ್ಮಲ್ಲೇ ಹುಡ್ಕೊಂತೀವಿ, ನಮ್ಮ ಮನೆಯೊಳಗೆ ಹುಡುಕ್ತೀವಿ, ಇಲ್ಲ ನಮ್ಗೆ ಗೊತ್ತಿದ್ದು ಹುಡುಕ್ತೀವಿ, ಈಗ ಗೂಗಲ್ನಾಗ ಹುಡುಕ್ತೀವಿ. ಈ ಪರಿಹಾರಗಳು ಟೆಂಪ್ರರಿ ಸರಿ ಇರ್ತವೆ, ಬಟ್ ಲಾಂಗರ್ ಪೀರಿಯಡ್ನಾಗ ಮುಂದೆ ಭಾಳ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾವೆ. ಸೊ ಇದಕ್ಕಿದೊಂದು ಒಳ್ಳೆ ಉದಾಹರಣೆ ನಮ್ಗೆ. ಅಂದ್ರೆ ಯಾವುದು ಪ್ರಾಬ್ಲಮ್ ಇರ್ತದೆ ಕೂಡ, ಪ್ರಾಬ್ಲಮ್ ಸಣ್ಣದಿದ್ದಾಗ ಅದೆಲ್ಲರಿಗೂ ಗೊತ್ತಿದ್ದೆ ಅದು, prevention is better than cure ಅಂತ ಎಲ್ಲ ಹೇಳ್ಕೋತ ಬರ್ತೀವಿ. ಸಣ್ಣದಿದ್ದಾಗೆ ಅದಕ್ಕೆ ನಾವು ಟ್ರೀಟ್ಮೆಂಟ್ ಮಾಡ್ಕೋಬೇಕಂತ ಹೇಳ್ತೀವಿ. ಬಟ್ ಆದ್ರೂ ಮಂದಿಗೆ ಹೇಳೋತ್ನಾಗ ಚಲೋ ಇರ್ತದೆ. ನಮಗೆ ಬಂದಾಗ ಆದಷ್ಟು ನಾವು ಅವಾಯ್ಡ್ ಮಾಡ್ತೀವಿ, ಸರ್ಜರಿ ಅಂದ್ಕೊಳ್ಳಿ ಅವಾಯ್ಡ್ ಮಾಡ್ತೀವಿ, ಆದಷ್ಟು ಮೆಡಿಸಿನ್ಸಿಂದ ಆಗ್ತೇನೆ ನೋಡ್ತೀವಿ. ಈಗ ಹಾಸ್ಪಿಟ್ಲ್ಗೆ ಹೋದ್ವಿ ಅಂದ್ರೆ ಒಂದು ನಾಲ್ಕು ಟೆಸ್ಟ್ ಹೇಳ್ತಾರೆ, ಆ ಟೆಸ್ಟ್ನಾಗ ಏನು ಹೊರಗೆ ಬೀಳ್ತದೋ ಅದರಿಂದ ಏನು ಹೇಳ್ತಾರೋ ಅಂತ ಹೇಳಿ ಇವೆಲ್ಲ ಬರ್ತಂತ ಹೆದರ್ಕೋತೀವಿ. ಅದಕ್ಕೆ ನಂದು ಹೇಳೋದೇನಂದ್ರೆ ಯಾವುದಕ್ಕೂ ಹೆದರಬಾರ್ದು. ಈಗ ಪ್ರೆಸೆಂಟ್ ಇದ್ರೊಳಗೆ ಟ್ರೀಟ್ಮೆಂಟ್ ಭಾಳ ಚಲೋ ಅದ, ಅದ್ರೊಳಗಂತೂ ನಾವು ಈಗ ಅದಕ್ಕೂ ಹೊರಗೆ ಹೋಗ್ಬೇಕಾಗಿಲ್ಲ. ಹೊರಗಿನ ದೇಶಗಳು ನಮಗೆ ನೋಡ್ತಾರೆ ಈಗ ನಾವು ಮಾಡೋ ಟ್ರೀಟ್ಮೆಂಟಿಗೆ. ಈ ಟ್ರೀಟ್ಮೆಂಟ್ ನಾವು ಮಾಡಿದ್ದು ಈಗ ನಮ್ಗೆ ನೆಕ್ಸ್ಟ್ ಇಯರ್ ಅಮೆರಿಕದಾಗ ಯಾರು ಕರೀತಾರೆ ಈ ಪ್ರೆಸೆಂಟ್ ಮಾಡ್ಲಿಕ್ಕೆ. ಸೊ ಹಂಗಿದ್ದಾಗ ಭಾಳ ಅರ್ಲಿ ಸ್ಟೇಜ್ನಾಗ ಹಿಡಿದೀವಿ ಅಂದ್ರೆ ಟ್ರೀಟ್ಮೆಂಟ್ ಚಲೋ ಆಗ್ತದೆ, ಖರ್ಚು ಕಮ್ಮಿ ಆಗ್ತದೆ, ರಿಕವರಿ ಫಾಸ್ಟ್ ಇರ್ತದೆ, ಎಲ್ಲದೂ ಸುಗಮವಾಗಿರ್ತದೆ ಅಂತ ನಾ ಹೇಳುದು. ಸೊ ಇಲ್ಲ ಸರ್, ಗುಲ್ಬರ್ಗನಾಗ ಹಾಂ ಫಸ್ಟ್ ಆಫ್ it's kind. ಹಾಂ ಹೌದು ಸರ್, ಹೈದ್ರಾಬಾದ್ನ ಮಾಡಿದ್ದೆ, ಹೈದ್ರಾಬಾದ್ ಯಶೋಧ ಹೈಟೆಕ್ ಸಿಟಿನಾಗ ಮಾಡಿದ್ದೆ. ಸೊ ಅಲ್ಲಿ ನಮ್ದು ದೊಡ್ಡದು ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಅಂತೂ ಅದ, ಇಕ್ವಿಪ್ಮೆಂಟ್ ಎಲ್ಲ ಇರ್ತಾವ. ಬಟ್ ಇದು ಯಾವ ಥರ ಮಾಡಬೇಕು, ಇದಕ್ಕೆ ಹೊಸದು ಮಾಡಿ ದೊಡ್ಡದು ಸರ್ಜರಿ ಮಾಡಲಾರ್ದೆ ಲಿವರ್ಗೆಲ್ಲ ಧಕ್ಕಿ ಮಾಡಲಾರ್ದೆ ಮಾಡುವಂಥದ್ದನ್ನು ಸ್ವಲ್ಪ ನೋಡ್ಬೇಕಾಗ್ತದೆ ನಾವು. ಸೊ ಅದಕ್ಕೆ ಇದಕ್ಕೆ ಸ್ಟಡಿ ಮಾಡಿ ಮಾಡಿದಾಗ I thought this is one of the best option ಅಂತ ಹೇಳಿ. ಇವರೇ ಏನ್ರಿ ಇದು ಯೂಶಲಿ ಏನಿರ್ತದೆ, ಇವ್ರಿಗೆ ಒಂದು ಇವ್ರು ಸ್ಪೆಸಿಫಿಕ್ಲಿ ಇವ್ರಿಗೆ ಒಂದು ಪ್ರಾಬ್ಲಮ್ ಅದ. ಅಂದ್ರೆ ಲಿವರ್ ಅಂದಾಗ ಏನು ಒಳಗೆ ಬೈಲ್ ಜ್ಯೂಸ್ ಅಂತ ತಯಾರಾಗ್ತದ, ಆ ಜ್ಯೂಸ್ ತಯಾರಾಗಿದ್ದು ಲಿವರ್ನಾಗ ತೊಗೊಂಡು ತಂದು ಇಂಟೆಸ್ಟೈನಿಗೆ ಹಾಕ್ಬೇಕು. ಆ ಜ್ಯೂಸ್ಗಳು ಬರ್ಲಿಕ್ಕೆ ಒಂದೊಂದು ದಾರಿ ಇರ್ತಾವೆ, ಈಗ ಹೆಂಗೆ ಕಾಲುವೆಗಳು ಇರ್ತಾವಲ್ಲ, ಸಣ್ಣ ಸಣ್ಣ ಪೈಪ್ ಇರ್ತಾವೆ. ಇವ್ರಿಗೆ ಹುಟ್ಟುತ್ತಲಿಂದನೇ ಒಂದು ಕಡೆದು ಲಿವರ್ ಆ ಪೈಪ್ ಭಾಳ ದೊಡ್ಡ ಆಗ್ಬಿಟ್ಟು, ನಾರ್ಮಲಿ ಸಣ್ಣದಿರ್ತಾವ, ಒಂದು ಲೆವೆಲಿಗೆ ಬಂದು ತ್ರೀ ಮಿಲಿಮೀಟರ್ ಒಳಗೆ ಲಿವರ್ನಾಗ ಒನ್ ಮಿಲಿಮೀಟರ್ ಹೊರಗೆ ಬರೋ ತನಕ ತ್ರೀ ಮಿಲಿಮೀಟರ್ನಾಗ ಅದು ಸ್ಟಾಪ್ ಆಗಿಬಿಡ್ಬೇಕು. ಇವ್ರಿಗೆ ಅದೇ ದೊಡ್ಡದಾಗಿ ಒನ್ ಸೆಂಟಿಮೀಟರ್ ತನಕ ಐತಿ. ಅಂದ್ರೆ ಆ ಸ ದೊಡ್ಡ ಪೈಪ್ನಾಗ ಬೈಲ್ ಫ್ರೀಲಿ ಹೋಗಂಗಿಲ್ಲ, ನಿಂತ್ಕೊಂಡ್ಬಿಡ್ತದೆ. ನಿಂತಾಗ ಅಲ್ಲಿ ಸ್ಟೋನ್ಸ್ ಫಾರ್ಮ್ ಆಗುತ್ತೆ. ಸೊ ಈಗ ನಾವು ಇವರಿಗೆಲ್ಲ ಕೆಲವು ಇದ್ರಾಗೆ ಒಂದು ಎಂಡೋಸ್ಕೋಪಿನ ಮಾಡ್ತೀವಿ ಟ್ರೀಟ್ಮೆಂಟ್. ನಾವು ಸ್ಟೋನ್ಸ್ ಇದ್ದು ಅಂದ್ರೆ ಎಂಡೋಸ್ಕೋಪಿನಾಗ ಸ್ಟೋನ್ಸ್ ತೆಗಿತೀವಿ, ಬಟ್ ಬರೀ ಸ್ಟೋನ್ಸ್ ತೆಗಿಲಿಕ್ಕೆ ಆಗ್ತದೆ, ಬಟ್ ಆ ಬೈಲ್ ಫ್ಲೋ ನಾವು ಇಂಪ್ರೂವ್ ಮಾಡ್ಲಿಕ್ಕೆ ಆಗಿಲ್ಲ. ಬೈಲ್ ಫ್ಲೋ ಇಂಪ್ರೂವ್ ಮಾಡಲಿಲ್ಲ ಅಂದ್ರೆ ಮತ್ತೆ ಸ್ಟೋನ್ ಫಾರ್ಮ್ ಆಗ್ತದೆ.
ಅದಕ್ಕೆ ಇವ್ರಿಗೂ ನಾವು ಆ ಥರ ಮಾಡಬಾರ್ದು. ಬಟ್ ಮೇಜರ್ ಲಿವರ್ ಆಪ್ರೇಷನ್ ಮಾಡಿದ್ರೆ ತಡ್ಕೊಳ್ಳೋ ಸ್ಟೇಜ್ ಇಲ್ಲ, ಅಷ್ಟು ಲಿವರ್ ತೆಗಿಬೇಕು. ಲಿವರ್ ತೆಗಿಬೇಕಂದ್ರೆ ಭಾಳ ಕರೆಕ್ಟ್ ಇಂಡಿಕೇಶನ್ ಇರ್ಬೇಕು ನಮ್ಗೆ. ಸುಮ್ಮನೆ ಲಿವರ್ ತೆಗಿಲಿಕ್ಕೆ ಆಗಂಗಿಲ್ಲ. ಬರೀ ಸ್ಟೋನ್ ತೆಗೆದಿವಿ ಅಂದ್ರೆ ಮತ್ತೆ ಸ್ಟೋನ್ ಫಾರ್ಮ್ ಆಗ್ತದೆ, ಮೇಲೆ ಮೇಲೆ ಟ್ರೀಟ್ಮೆಂಟ್ ಸರಿಯಲ್ಲ ಅಂತೇಳಿ ಒಂದು ಸ್ಟೋನ್ ತೆಗಿಬೇಕು. ಸೆಕೆಂಡ್ ಬೈಲ್ ಏನು ಜ್ಯೂಸ್ ತಯಾರಾಗ್ತದೆ, ಅದಷ್ಟು ದೊಡ್ಡ ಪೈಪ್ ಇದ್ರೂ ಅದು ಫ್ಲೋ ಸರಿ ಆಗ್ಬೇಕು. ಅದಕ್ಕಂತೇಳಿ ಡೈರೆಕ್ಟ್ ಅದು ಕೆಳಗಿಂದ ಪೈಪ್ನಾಗಿಂದ ಹಾಗೆ ಇಂಟೆಸ್ಟೈನ್ ಬರೋ ಬದಲು ಇಂಟೆಸ್ಟೈನ್ ತೊಗೊಂಡೋಗಿ ನಾ ಲಿವರಿಗೆ ಜಾಯಿಂಟ್ ಮಾಡಿ. ಸೊ what ever ಸ್ವಲ್ಪ ಬೈಲ್ ತಯಾರಾದ್ರೂ ಇಮಿಡಿಯೇಟ್ ಇಂಟೆಸ್ಟೈನ್ ಬರುತ್ತೆ, ಅಲ್ಲಿ ನಿಲ್ಲಂಗಿಲ್ಲ. ಅಲ್ಲಿ ನಿಲ್ಲಿಲ್ಲ ಅಂದ್ರೆ ಇನ್ಫೆಕ್ಷನ್ ಆಗಂಗಿಲ್ಲ, ಇವ್ರಿಗೆ ಸ್ಟೋನ್ ಆಗಂಗಿಲ್ಲ, ಸ್ಟೋನ್ಲಿಂದ ಮುಂದೆ ಫ್ಯೂಚರ್ ಪ್ರಾಬ್ಲಮ್ಸ್ನು ಬರಂಗಿಲ್ಲ. ಏನ್ರಿ ಇವ್ರ ಕಾರಣ ಒಂದು ಅದು ಹುಟ್ಟುತ್ತಲ ಇರೋದು. ಇನ್ನು ಕೆಲವ್ರಿಗೆ ಬೈಲ್ ಡಕ್ಟ್ ಕೆಳಗೆ ಏನಾರ ಕಾರಣದಿಂದ ಬ್ಲಾಕ್ ಆಗ್ತದೆ. ಕೆಲವರು ಭಾಳ ದಪ್ಪ ಇದ್ರ, ವೆಯ್ಟ್ ಗೇನ್ ಆದ್ರೆ, ಕೊಲೆಸ್ಟ್ರಾಲ್ ಪ್ರಾಬ್ಲಮ್ ಇದ್ದವ್ರಿಗೆ, ಡಯಾಬಿಟಿಸ್ ಇದ್ದವ್ರಿಗೆ, ಅವ್ರಿಗೆ ಸ್ಟೋನ್ಸ್ ಫಾರ್ಮ್ ಆಗ್ತವೆ. ಅವ್ರು ಆ ಸ್ಟೋನ್ಸ್ ಫಾರ್ಮ್ ಆಗಿದ್ದು ಅರ್ಲಿ ಸ್ಟೇಜ್ನಾಗ ಗೊತ್ತಾಗ್ಲಿಲ್ಲ, ಅಥವಾ ಅದು ಹಾಗೆ ಬೆಳ್ಕೊಂತ ಹೋಯ್ತಂದ್ರೆ ಆ ಸ್ಟೋನ್ಸ್ ದೊಡ್ಡ ಆಗ್ತವೆ. ಆ ದೊಡ್ಡ ಸ್ಟೋನ್ಸ್ನು ಇದು ಪ್ರಾಬ್ಲಮ್ ಆಗ್ತದೆ. ಥರ್ಡ್ ಪ್ರಾಬ್ಲಮ್ ಏನಂತಂದ್ರೆ ಕೆಲವು ಸಲ ವರ್ಮ್ಸ್ ಆಗ್ತಾವೆ, ಲಿವರ್ ಒಳಗೆ ವರ್ಮ್ಸ್ ಇನ್ಫೆಕ್ಷನ್ಸ್ ಆಗ್ತಾವೆ. ಆ ಇನ್ಫೆಕ್ಷನ್ ಬ್ಲಾಕ್ ಮಾಡಿ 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 ಸ್ಟೋನ್ಸ್ ಫಾರ್ಮ್ ಆಗ್ತದೆ. ಇನ್ನು ಭಾಳ ರೇರ್ ಕ್ಯಾನ್ಸರ್ ಆಗ್ತದೆ. ಕ್ಯಾನ್ಸರ್ ಆಗಿ ಅದು ಬ್ಲಾಕ್ ಮಾಡಿದ್ರ ಕಡೆಯಿಂದ ಸ್ಟೋನ್ಸ್ ಆಗ್ತದೆ ಕೆಲವ್ರಿಗೆ. ಬಟ್ ಮೇನ್ ಕ್ಯಾನ್ಸರ್ಲಿಂದ ಸ್ಟೋನ್ಸ್ ಆಗೋದು ಭಾಳ ಕಮ್ಮಿ, ಈ ಕಾರಣಗಳಿಂದ ಭಾಳ ಕಮ್ಮಿ ಜಾಸ್ತಿ. ಯಾಕಂದ್ರೆ ಕ್ಯಾನ್ಸರು ಆ ಥರದ್ದು ಆದಾಗ ಭಾಳ ಲಘು ಸಿಂಪ್ಟಮ್ಸ್ ಹೊರಗೆ ಬರ್ತಾವೆ. ಪೇಷಂಟ್ ಕಾಮಣಿಯಿಂದಾಗಲಿ, ಬ್ಯಾನಿಯಿಂದಾಗಲಿ ಅಥವಾ ಬೇರೆ ಕಾರಣದಿಂದ ಹಾಸ್ಪಿಟ್ಲಿಗೆ ಹೆಂಗಾರ ಬಂದೇ ಬರ್ತಾರೆ. ಈವೇನು ಕಂಡೀಷನ್ಸ್ ಇರ್ತಾವಲ್ಲ, ಯಾಕಂದ್ರೆ ಇವರಿಗೆ ಸಣ್ಣರಿದ್ದಾಗಿಂದ ಇರ್ತದೆ ಪ್ರಾಬ್ಲಮ್. ಯಾವಾಗ ಯಾವಾಗಾರ ಸಣ್ಣದ ಬ್ಯಾನಿ ಬಂದಿರ್ಬೋದು, ಅದು ಇದು ಆಗಿರ್ತದೆ, ಅದ್ರ ಗೊತ್ತಾಗಿರಂಗಿಲ್ಲ. ಸೊ ಈಗ ದೊಡ್ಡದಾದಾಗ ಇಷ್ಟು ಬರ್ತದೆ.
ಸಿಂಪ್ಟಮ್ಸ್ ಏನಿರ್ತದೆ ಸರ್ ಕಿಡ್ನಿ ಸ್ಟೋನ್ ಮತ್ತು ಲಿವರ್ ಸ್ಟೋನ್?
ಈ ಲಿವರ್ ಗಾಲ್ ಬ್ಲಾಡರ್ದಾಗ ಸ್ಟೋನ್ಸ್ ಇರ್ತಾವೆ ಒಂದು, ಲಿವರ್ನಾಗ ಸ್ಟೋನ್ಸ್ ಇರೋದು ಬೇರೆ. ಗಾಲ್ ಬ್ಲಾಡರ್ನಾಗ ಸ್ಟೋನ್ಸ್ ಇತ್ತಂದ್ರೆ ಸಿಂಪಲ್ ಆಸಿಡಿಟಿ ಇರ್ಬೋದು. ಊಟ ಮಾಡಿದ್ಮೇಲೆ ಸ್ವಲ್ಪ ಹೊಟ್ಟೆ ವಜ್ಜೆ ಆದಂಗೆ ಆಗೋದು, ಆಸಿಡಿಟಿ ಆದಂಗೆ ಆಗೋದು, ಇಲ್ಲ ಲೈಟ್ ಪೇನ್ ಆದಂಗೆ ಆಗೋದು, ಹಿಂದೆ ಬೆನ್ನಿಗೆ ಬ್ಯಾನಿ ಆಗೋದಂಗೆ ಆಗೋದು, ಇವು ಸಿಂಪಲ್ ಸಿಂಪ್ಟಮ್ಸ್. ಕೆಲವ್ರಿಗೆ ಏನು ಸಿಂಪ್ಟಮ್ ಇರಂಗಿಲ್ಲ, ಅವ್ರಿಗೆ ನಾವು ಏಸಿಂಪ್ಟಮ್ಯಾಟಿಕ್ ಗಾಲ್ ಬ್ಲಾಡರ್ ಸ್ಟೋನ್ಸ್ ಅಂತೀವಿ. ಸುಮ್ಮ ರೂಟೀನ್ ಹೆಲ್ತ್ ಚೆಕಪ್ ಮಾಡಿಸಿರ್ತಾರೆ. ಕೆಲವ್ರು ಇವತ್ತು ನಾಳೆ ಎವ್ರಿ ಇಯರ್ ಒಂದೊಂದು ಹೆಲ್ತ್ ಚೆಕಪ್ ಮಾಡಬೇಕು ನಲವತ್ತೈದು ವರ್ಷ ಆದ್ಮೇಲೆ ಅಂತೀವಲ್ಲ, ಆ ಹೆಲ್ತ್ ಚೆಕಪ್ನಾಗ ಕೆಲವು ಸಲ ಈ ಗಾಲ್ ಬ್ಲಾಡರ್ನ ಸ್ಟೋನ್ಸ್ ಅವ ಅಂತ ಗೊತ್ತಾಗ್ತದೆ. ಕೆಲವ್ರು ಬೇರೆ ಅದಕ್ಕೂ ಟೆಸ್ಟ್ ಮಾಡ್ತಿರ್ತಾರೆ, ಅವಾಗ ಗಾಲ್ ಬ್ಲಾಡರ್ನ ಸ್ಟೋನ್ಸ್ ಗೊತ್ತಾಗ್ತದೆ, ಅವು ಏಸಿಂಪ್ಟಮ್ಯಾಟಿಕ್ ಅಂತ. ಸೊ ಅವಕ್ಕೇನು ಪ್ರಾಬ್ಲಮ್ ಇಲ್ಲ. ಭಾಳ ಮಂದಿಗೆ ಸಿಂಪ್ಟಮ್ಸು ಸಿಂಪಲ್ ಆಸಿಡಿಟಿ ಇರ್ಬೋದು, ಇಲ್ಲ ಬ್ಯಾನಿ ಬರ್ಬೋದು. ಇನ್ನೂ ಸಿವಿಯರ್ ಆದ್ರೆ ಆ ಸ್ಟೋನ್ ಕೆಳಗೆ ಬಂದು ಬ್ಲಾಕ್ ಮಾಡಿತ್ತಂದ್ರೆ ಪ್ಯಾಂಕ್ರಾಸ್ ಬ್ಲಾಕ್ ಆಗ್ತದೆ, ಪ್ಯಾಂಕ್ರಟೈಟಿಸ್ ಭಾಳ ಮೇಜರ್ ಪ್ರಾಬ್ಲಮ್, ಜಾಂಡಿಸ್ ಆಗ್ತದೆ ಕೆಲವ್ರಿಗೆ. ಈ ಸ್ಟೋನ್ಸ್ ಕಂಟಿನ್ಯೂಸ್ ಇದ್ದು ಸಿಂಪ್ಟಮ್ನು ಮಾಡಲಾರ್ದೆ ಕೆಲವ್ರಿಗೆ ಒಂದು ಸಾವಿರದ ಒಂದು ಮೂರು ನಾಲ್ಕು ಮಂದಿಗೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ತನಕ ಈ ಸ್ಟೋನ್ಸ್ ಹಾಗೆ ಇತ್ತಂದ್ರೆ ಅವಾಗ ಗಾಲ್ ಬ್ಲಾಡರ್ನಾಗಲಿ ಲಿವರ್ನಾಗಿ ಕ್ಯಾನ್ಸರ್ ಬರೋ ಚಾನ್ಸಸ್ನು ಇರ್ತಾವೆ. ಅದೇ.
ಈ
ಇವರಿಗೆ ಲಿವರ್ ಒಳಗೆ ಸ್ಟೋನ್ಸ್ ಇದ್ರು ದೊಡ್ಡ, ಇವರಿಗೆ ಹಂಗೆ ಅವ್ರಿಗೆ ಭಾಳ ತೊಂದರೆ ಕೊಡೋಂಥ ಪ್ರಾಬ್ಲಮ್ ಇರಲಿಲ್ಲ. ಸೊ ಲಿವರ್ ಭಾಳ ಸ್ಟೋನ್ಸ್ ಇದ್ದು, ಆಲ್ಮೋಸ್ಟ್ ಒಂದು ಗಾಲ್ ಬ್ಲಾಡರ್ನಾಗ ಇತ್ತು ಸ್ಟೋನ್ಸ್.
ಎಷ್ಟು ಎಂ ಎಂ ಅಂತ ಹೇಳ್ಬೋದು?
ಇವ್ರದ್ದು ಗಾಲ್ ಲಿವರ್ ಒಳಗಿದ್ದ stone almost two centimetre stones ಇತ್ತು, ಎರಡು ಸೆಂಟಿಮೀಟರ್. ಅಂದ್ರೆ ನಾ ಏನಾಗಿ ಹೇಳಿದ್ರೆ ನಿಮಗೆ, ಲಿವರ್ ಒಳಗಿಂದ ಪೈಪ್ ಟೂ ಮಿಲಿಮೀಟರ್ ಇರ್ತದೆ, ಒಳಗೆ ಹೋದಂಗೆ ಹೋದಾಗ ಒನ್ ಇರ್ತದೆ. ಆಲ್ಮೋಸ್ಟ್ ಸ್ಟೋನ್ಸ್ ಹನ್ನೆರಡು ಹದಿನಾಲ್ಕು ಸ್ಟೋನ್ಸ್ ಇರ್ತದೆ. ಒನ್ ಒಳಗೆ ಹೋದಂಗೆ ಹೋದಾಗ ಒನ್ ಮಿಲಿಮೀಟರ್ ಇರ್ತದೆ, ಬಟ್ ಇವ್ರ stone twenty millimetre,
Twenty M M.
twenty M M ಅಂದ್ರೆ ಎರಡು ಸೆಂಟಿಮೀಟರ್ ಸ್ಟೋನ್.
ಸರ್, ಅದು ರಿಮೂವ್ ಮಾಡಿದ್ಮೇಲೆ ಅಲ್ಲೆಲ್ಲ ಗಾಯಗಳಾಗಿರ್ತವೆ. ಅಂದ್ರೆ ಅದೆಲ್ಲ ಮತ್ತೆ ರಿಕವರಿ ಆಗ್ತದ? ಮತ್ತೆ ಅವರು ಮೊದಲಂತೆ?
ಹಾಂ, ಇವು ಗಾಯ ರಿಕವರ್ ಆಗ್ತಾರೆ. ಯಾಕಂದ್ರೆ ಬಾಡಿಗೆ ಇರೋದು ಅದೊಂದು ಬೆಸ್ಟ್ ಕೆಪಾಸಿಟಿ. ಎಷ್ಟೇ ಗಾಯ ಇದ್ರು ಏನೇ ಇದ್ರು ಹೀಲಿಂಗ್ ಪವರ್ ಭಾಳ ಚಲೋ ಇರ್ತದೆ. ಆಮೇಲೆ ಲಿವರ್ ಒಳಗಿರೋಂಥ ಟ್ಯೂಬ್ ಏನಿರ್ತಲ್ಲ, ಕಂಟಿನ್ಯೂಸ್ಲಿ ಕೆಲಸ ಮಾಡ್ತಿರ್ತದೆ. ಆ ಬೈಲ್ ಜ್ಯೂಸ್ ಅನ್ನೋದು ಬರ್ತಾ ಇರ್ತದೆ. So usually twenty four forty eight ಅವರ್ಸ್ನಾಗ ಅಲ್ಲಿ ಏನೋ ಸಣ್ಣ ಕಚ್ಚು ಗಿಚ್ಚು ಆಗಿದ್ದು ಅಂದ್ರೂ ಅವು ಟ್ವೆಂಟಿ ಏಟ್ ಫಾರ್ಟಿ ಏಟ್ ಅವರ್ಸ್ನಾಗ ಅವು ರಿಕವರ್ ಆಗ್ತವೆ.
ನನ್ನ ಲಿವರ್ದಾಗ ಇದು ಖಾಲಿ ಇದ್ದು ರೀ. ಸಾ ಹಿಂಗೆ ಉಸುಲು ತಗೊಳ್ಯಾಕ ಬರ್ತಿದ್ದಿಲ್ಲ, ತ್ರಾಸ ಆಗ್ತಿತ್ತು. ಹ್ಞೂ ಹೊಟ್ಟೆ ನುಸ್ತಿತ್ತು. ಇದೇ ಮೊದಲ ಜರ ಜರ ನುಸನ ದವಾಖಾನಿಗೆ ಹೋಗಿ ತೋರ್ಸನ್ ಕಡಿಮೆ ಆಗ್ತಿತ್ತು ರೀ. ಇದೇ ಎರಡು ಮೂರು ತಿಂಗ್ಳದಾಗೆ ಇಟ್ಟು ಹೆಚ್ಚಿಗೆ ಆಗನ.
ಡಾಕ್ಟರ್ ಪ್ರಶಾಂತ್ ಅಂತ.
ನಾ ಆರಾಮ್ಯಾಗೆ ಇದ್ದಿಲ್ಲ, ತ್ರಾಸ ಆಗ್ಲಾಗ್ತಿತ್ತು ಅವ್ರಿಗೆ.
ಅವರು ಅವಾಗವಾಗ ಬ್ಯಾನಿ ಇದ್ದಾಗ ಈ ಸಲ ಆ, ಪ್ರಶಾಂತ್ ಇಡಿ ಈ ಸಲ ಅವರಿಗೆ ಈ ಸಲ ಅವರಿಗೆ ಉಸಿರಾಟ ತ್ರಾಸಾಗಿ ಆಲ್ಮೋಸ್ಟ್ ಸೆಪ್ಸಿಸ್ನಾಗ ಬಂದು ಅಲ್ಲಿ ಅಡ್ಮಿಟ್ ಆಗಿದೆ.
ಹ್ಞೂ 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 ರೀ.
ಸೆಪ್ಸಿಸ್ನಾಗ ಅಡ್ಮಿಟ್ ಆದಾಗ ಯಾಕೆ ಇನ್ಫೆಕ್ಷನ್ ಆಗ್ಯದ, ಬಾಡಿನಾಗ ಯಾಕೆ ಸೆಪ್ಸಿಸ್ ಆಗ್ಯದ, ಆಲ್ಮೋಸ್ಟ್ ಬೇಹುಷ್ ಆಗೋ ಥರ ಯಾಕೆ ಆಗ್ಯದ ಅಂತ ಅಂತ ಗೊತ್ತಾದಾಗ ಇದು ಪ್ರಾಬ್ಲಮ್ ಗೊತ್ತಾಯ್ತು. ಇದು ಪ್ರಾಬ್ಲಮ್ ಗೊತ್ತಾದಾಗ ಇಲ್ಲಿ ಫಸ್ಟ್ ಟ್ರೀಟ್ಮೆಂಟ್ ಮಾಡಿದರು.
ಹ್ಞೂ
ಇಲ್ಲೇ ಹಾಸ್ಪಿಟಲ್ ಗುಲ್ಬರ್ಗನಾಗ ಟ್ರೀಟ್ಮೆಂಟ್ ಸ್ವಲ್ಪ ಮಾಡಿದ್ಮೇಲೆ ಇದು ಪ್ರಾಬ್ಲಮ್ ನನಗೆ ಫೋನ್ ಮಾಡಿ ರಿಪೋರ್ಟ್ಸ್ ಎಲ್ಲ ಕಳ್ಸಿದ್ಮೇಲೆ ಆ ಸ್ಟೋನ್ಸು ಅದು ಕ್ಲಿಯರ್ ಮಾಡೋ ತನಕ ಇದು ಇದಾಗಂಗಿಲ್ಲ ಅಂತೇಳಿ ಮತ್ತೆ ಅಲ್ಲಿ ಕರ್ಸ್ಕೊಂಡು ಅವರು ಟ್ರೀಟ್ಮೆಂಟ್.
ಡಾಕ್ಟ್ರ್ ಬಗ್ಗೆ ಈಗ ಕಡಿಮೆ ಆಗ್ಯಾದ ರೀ. ಈಗ ಅವರು ಯಾವಾಗ ಆಪ್ರೇಷನ್ ಮಾಡ್ಯಾರಲ್ಲ ಅವಾಗಿಂದ ಜರ.
ಈಗೆಲ್ಲ ಊಟ ಮಾಡ್ತಾರೆ ಈಗ?
ಹಾಂ, ಊಟ ಮಾಡಿ ಒಂದು ತಿಂಗ್ಳು ಆಯ್ತು. ಹ್ಞೂ.
ಡಿಸ್ಚಾರ್ಜ್ ಅವಾಗ ಆಪ್ರೇಷನ್ ಆಗಿ ಮೂರು ದಿವಸ ಡಿಸ್ಚಾರ್ಜ್ ಮಾಡಿ ಆಮೇಲೆ ನೆಕ್ಸ್ಟ್ ಒಂದ್ಸಲ ಫಾಲೋಅಪ್ ಅಲ್ಲೇ ಇಲ್ಲಿ ತೋರಿಸಿ ಈಗ.
ಟೋಟಲಿ ಅಂತಂದ್ರೆ ಫೋರ್ ಲ್ಯಾಕ್ ಸರ್ ಹೇಳಿದ್ರು. ಯಾಕಂತಂದ್ರೆ ನಾವು ಭಾಳ ಜಾಗ ಟ್ರೈ ಮಾಡಿದ್ವಿ. ನಾವು ಆ್ಯಕ್ಚುಲಿ ಭಾಳ ಜಾಗ ಟ್ರೈ ಮಾಡಿದ್ವಿ. ಅಂದರೆ ಅಷ್ಟು ನಮಗೆ ಏನಂತಂದ್ರೆ ಯಾವ ಡಾಕ್ಟರ್ ಹೇಳಿದ್ರಲ್ಲ. ಯಾಕಂದ್ರೆ ಇವ್ರದ್ದು ಗಾಲ್ ಬ್ಲಾಡರ್ ಸ್ಟೋನು ಪ್ಯಾನ್ಕ್ರಿಯಾಸ್ ಮತ್ತು ಲಿವರ್ ಡಕ್ಟಲ್ಲಿತ್ತು. ಅದು ಕಾಂಪ್ಲಿಕೇಶನ್ ಭಾಳ ಇತ್ತು ಅದ್ರೊಳಗೆ. ಬೇರೆ ಹಾಸ್ಪಿಟಲ್ ಅಂತಂತಂದ್ರೆ ಬರೀ ಗಾಲ್ ಬ್ಲಾಡರ್ ಮಾಡ್ತಾರೆ, ಆದರೆ ಇದು ಕಾಂಪ್ಲಿಕೇಶನ್ ಭಾಳ. ಯಾಕಂದ್ರೆ ಇವರಿಗೆ ದಿನ ದಿನ ರಾತ್ರಿ ಚೆಸ್ಟ್ ಪೇನು, ಉಸಿರಾಟದ ತೊಂದರೆ ಇವೆಲ್ಲ ಇದ್ದವು. ಸೊ ಅದಕ್ಕೆ ನಾವು ಡಾಕ್ಟರ್ ವಿಜಯ್ ಬಾಳ ಸರ್ ಇವರು ಅಂತಂದರೆ ನಮ್ಗೆ ಹೇಳಿದ್ರು ಇಂಥ ಇಂಥ ಕಾಂಪ್ಲಿಕೇಶನ್ ಅದ ಇದೆ, ಸೊ ಅದ್ರ ಸಲಕ್ಕೆ ಭಾಳ ಆಮ್ಯಾಗ ಮತ್ತೆ ಕಾಂಪ್ಲಿಕೇಶನ್ ಆಗುತ್ತೆ. ನಾವು ಸೋಲಾಪುರಕ್ಕೂ ಹೋಗಿದ್ದೆವು, ಅಲ್ಲಿ ಯಾರು ಡಾಕ್ಟ್ರ್ ಇದ್ದರು ಗೊತ್ತಿಲ್ಲ, ಅವ್ರು ಸೋಲಾಪುರ ಮೊದಲು ಹೋಗಿದ್ರು. ಅಲ್ಲಿ ಹೇಳಿದ್ರು ಸರ್ ಕ್ಯಾನ್ಸರ್ ಇದೆ ನಿಮಗೆ, ಏನು ಆಗಲ್ಲ, ಇದು ಭಾಳ ಕಾಂಪ್ಲಿಕೇಶನ್ ಇದೆ ಅಂತಂದರೆ. ಮತ್ತು ನಾವು ಡಾಕ್ಟರ್ ಪ್ರಶಾಂತ್ ಇಡಿ ಸರ್ ಇಲ್ಲಿ ಸ್ಪರ್ಶ್ ಹಾಸ್ಪಿಟಲಲ್ಲಿ ಇರ್ತಾರೆ, ಅವ್ರಿಗೆ ಭೇಟಿ ಆದೆವು. ಅವ್ರೇನು ಹೇಳಿದ್ರು, ಸರ್ ಇದು ಆಗಲ್ಲ, ಭಾಳ ಕಾಂಪ್ಲಿಕೇಶನ್ ಇದೆ, ಹೈದರಾಬಾದಲ್ಲಿ ಯಶೋಧ ಹಾಸ್ಪಿಟಲ್ ಇದೆ ಹೈಟೆಕ್ ಸಿಟಿಯಲ್ಲಿ, ಅಲ್ಲಿ ಗ್ಯಾಸ್ಟ್ರಾಲಜಿಸ್ಟ್ ಡಾಕ್ಟರ್ ವಿಜಯ್ ಬಾಡಾ ಸರ್ ಇರ್ತಾರೆ ಇರ್ತಾರೆ. ಸೊ ಈ ಈ ಅಂಥ ಕಾಂಪ್ಲಿಕೇಶನ್ ಅಂತಂದರೆ ಭಾಳ ಪೇಷಂಟ್ ಹಿಂಗೆ ಗಾಲ್ ಬ್ಲಾಡರ್ ಸ್ಟೋನ್ ಆಗುತ್ತೆ ಆಗುತ್ತೆ. ನಾನು ನರ್ಸಿಂಗ್ ಸ್ಟಾಫ್ ಇದ್ದೇನೆ, ಭಾಳ ಗಾಲ್ ಬ್ಲಾಡರ್ ಸ್ಟೋನ್ ಆಗುತ್ತೆ. ಯಾಕಂದರೆ ಅವರು ಫಸ್ಟ್ ಆಫ್ ಆಲ್ ಅವರು ಪ್ರಿವೆಂಟೇಷನ್ ಮಾಡಲ್ಲ. ಇದು ಗಾಲ್ ಬ್ಲಾಡರ್ ಸ್ಟೋನ್ ಯಾಕೆ ಆಗುತ್ತೆ ಅಂತಂದರೆ ರಿಫೈನ್ಡ್ ಆಯಿಲ್ ತಿಂತೀವಿ, ಮತ್ತು ರಿಫೈನ್ಡ್ ಬೇರೆ ಹೊರಗಿಂದ ಊಟ ತಿಂತೀವಿ, ಎಲ್ಲ ಫ್ರೈ ಚಿಕನ್ ಫ್ರೈ ಗೋಬಿ ಮಂಚೂರಿ ಅಂತ ಎಲ್ಲ ಇವು ತಿನ್ನೋದಕ್ಕೋಸ್ಕರ ಇವು ಆಗುತ್ತೆ, ಭಾಳ ಮುಷ್ಕಿಲ್ ಆಗುತ್ತೆ ಅದಕ್ಕೆ. ಸೊ ಫಸ್ಟ್ ಆಫ್ ಆಲ್ ಇದು ಪ್ರಿವೆಂಟೇಷನ್ ಏನಂತಂತಂದರೆ, ಯಾವಾಗ ನೀವು ಗಾಲ್ ಬ್ಲಾಡರ್ ಸ್ಟೋನ್ ಆಯಿತು ಅಂತಂದರೆ ಅದು ಅವಾಗೇ ನೀವು ತಗೋಸ್ಬೇಕು, ಅವಾಗೇ ಡಾಕ್ಟರ್ ತೋರಿಸ್ಬೇಕು. ಯಾಕಂದರೆ ಅದು ಯಾರು ಎಕ್ಸ್ಪರ್ಟ್ ಇರುತ್ತಾರೆ ಎಕ್ಸ್ಪರ್ಟ್ ಇರುತ್ತಾರೆ ಅವರಿಗೆ ತೋರಿಸ್ಬೇಕು. ಯಾಕಂದರೆ ಅವ್ರು ಹೇಳ್ತಾರೆ ಏನೇನು ಕಾಂಪ್ಲಿಕೇಶನ್ ಇರುತ್ತೆ, ಏನೇನು ಒಳಗೆ ಏನೇನು ಆಗುತ್ತೆ ಅಂತ ಕೇಸ. ಯಾಕಂದ್ರೆ ಅದು ಮತ್ತು ಅದು ಪ್ಯಾನ್ಕ್ರಿಯಾಸ್ ಬಂತಂದರೆ ಅದು ಮತ್ತು ಶುಗರ್ ಕಂಟ್ರೋಲ್ ಆಗಲ್ಲ, ಮತ್ತು ಅದಕ್ಕೆ ಡಯಾಬಿಟಿಸ್ ಆಗುತ್ತೆ, ಮತ್ತು ಅದು ಲಿವರ್ ಡಕ್ಟ್ ಒಳಗೆ ಹೋಯ್ತಂದರೆ ಮತ್ತು ಅದು ಬಿಲಿರುಬಿನ್ ಜಾಸ್ತಿ ಬಂತು, ಮತ್ತು ಲಿವರ್ಗೆ ಎಫೆಕ್ಟ್ ಆಗುತ್ತೆ. ಸೊ ಅದಕ್ಕೆ ಸರ್ ಏನು ಹೇಳಿದ್ರು, ವಿಜಯ್ ಬಾಡ ಸರ್ ಏನು ಹೇಳಿದ್ರು, ನಮ್ಮಲ್ಲಿ ಬರಪ್ಪ ಬಂದಕ್ಕೆ ಮಾಡ್ಕೋರಿ, ಯಾಕಂದರೆ ಆಮ್ಯಾಗ ಬಂದು ಕಾಂಪ್ಲಿಕೇಶನ್ ಇತ್ತಂದರೆ ಮತ್ತು ಪೇಷಂಟ್ ಭಾಳ ಇದು ಆಗುತ್ತೆ. ಮತ್ತು ನಾವು ಹೋದ್ಮೇಲೆ ಸರ್ ಅದು ಭಾಳ ಆಪ್ರೇಷನ್ ನೋಡಿದ್ ನೀವು ಭಾಳ ಖರ್ಚ ಬರುತ್ತೆ, ಕಡಿಮೆ ರೇಟ್ನಾಗ ಮಾಡ್ಕೇಸಿ ನಿಮ್ಗೆ ಕೊಡಮು, ಏನಾಗಲ್ಲ, ಎಲ್ಲ ಕಡಿಮೆ ರೇಟ್ ಆಗುತ್ತೆ ಅಂತ ಭಾಳ ಭಾಳ ಕಡಿಮೆ ಮಾಡಿದ್ರಿ ಸರ್ ನಮ್ಗೆ, ಭಾಳ ಕಡಿಮೆ ಮಾಡ್ರ, ಭಾಳ ಜಾಸ್ತಿ ಬರ್ ಬಂದಿದ್ದು ಖರ್ಚ ಮತ್ತು ಕಡಿಮೆ ಮಾಡ್ಕೇಸಿ ನಮಗೆ ಮಾಡ್ಕೆ ಎಲ್ಲ ಹೇಳಿದ್ರು ನಮಗೆ, ಇಲ್ಲಿ ಹಿಂಗಿರುತ್ತೆ ಹಿಂಗಿರುತ್ತೆ ಅನ್ಕೇಸಿ. ನನಗೆ ಒಂದು ಗಂಟೆ ಅಲ್ಲಿ ಕುಂದ್ರಸ್ಕೇಸಿ ಹೇಳಿದ್ರು, ಹಿಂಗೆ ಹಿಂಗೆ ಮಾಡಂಪ, ಹಿಂಗೆ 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 ಇರುತ್ತೆ ಒಳಗೆ ಸ್ಟೋನ್, ಹಿಂಗೆ ಹಿಂಗೆ ಆಗುತ್ತೆ ಗಾಲ್ ಬ್ಲ್ಯಾಡರಲ್ಲಿ ಅನ್ಕೇಸಿ ಎಲ್ಲ ತಿಳಿಸಿ ಮಾಡಿ ಸರ್ ನಮಗೆ ಹೇಳಿದ್ರು. ಆಮ್ಯಾಗ ಇಂಥ ಕಾಂಪ್ಲಿಕೇಶನ್ ಕೇಸ್ ಮಾಡಿದ್ರು ಸರ್.
ನಿಮ್ಮ ಹೆಸರು ಮತ್ತು ನಿಮ್ಮ ಪೇಷಂಟ್ ನೀವೇನು
ನಮ್ಮ ಅಂಟಿ ಇವರು, ನನ್ನ ಸರ್ ಹಾರೂನ್ ಅಂತ, ಹಾರೂನ್.
ಹೆಸರು?
ಹಾಂ. ಸೊ ಯಾರಿಗೂ ಇಂಥ ಕಾಂಪ್ಲಿಕೇಶನ್ ಇತ್ತಂತಂದರೆ ಅದಕ್ಕೆ ಮೊದಲು ಸರ್ಗೆ ಭೇಟಿ ಆದರೆ ಭಾಳ ಇದು ಆಗುತ್ತೆ. ಯಾಕಂದರೆ ಇವರು ನಾನು ನೋಡಿದ್ದೇನೆ ಭಾಳ ಪೇಷಂಟ್ ಇರುತ್ತೆ ಅಂಥವು ಗಾಲ್ ಬ್ಲಾಡರ್ ಸ್ಟೋನ್ ಅಂತ ಕೇಸಿ. ಮತ್ತು ಅವ್ರಿಗೆ ಆ ಡಕ್ಟ್ ಇರುತ್ತೆ ಹಿಂಗೆ ಅಲ್ಲಿ ಒಳಗೆ ಗ್ಲಾ ಗಾಲ್ ಬ್ಲಾಡರ್ ಪ್ಯಾನ್ಕ್ರಿಯಾಸ್ ಡಕ್ಟು ಮತ್ತು ಲಿವರ್ ಡಕ್ಟು, ಅದ್ರ ಒಳಗೆ ಮತ್ತು ಅವು ಸ್ಟೋನ್ ಹೋದವು ಅಂದ್ರೆ ಮತ್ತು ಭಾಳ ಕಾಂಪ್ಲಿಕೇಶನ್ ಆಗುತ್ತೆ. ಸರ್ ನಮ್ಗೆ ಚಲೋ ಸಿಕ್ತಿರು, ಅವಾಗೆ ಅವಾಗೆ ಅವಾಗಿಂದ ಅವಾಗೆ ಸಿಕ್ಕಿದ್ರು, ಎಲ್ಲ ಆಗ್ಬಿಟ್ಟು ನಮಗೆ ಸರ್.
ಭಾಳ ಖರ್ಚು ಬಂದು ಕಮ್ಮಿ ಮಾಡ್ರ ಅಂದ್ರೆ ಅಮೌಂಟ್ ಎಷ್ಟು ಖರ್ಚಾಯ್ತು?
ಅಮೌಂಟ್ ನಮಗೆ ಟೋಟಲಿ ಅಂತಂದ್ರೆ ಫೈವ್ ಲ್ಯಾಕ್ಸ್ ಬಂತ್ ಬಂದಿದೆ.
ಇದು ಪರ್ಸೆಂಟೇಜ್ ಎಷ್ಟು ಜನಕ್ಕೆ ಇರ್ಬೋದು ಸರ್? ಒಂದು ಲಕ್ಷ ಜನದಲ್ಲಿ ಇಂಥ ಇಂಥ ಕೇಸ್ ಎಷ್ಟು ಜನಕ್ಕೆ ಬರ್ಬೋದು?
ಅಂದ್ರೆ ಗಾಲ್ ಬ್ಲಾಡರ್ ಓವರ್ ಆಲ್ ನೋಡಿದ್ರೆ ಜನರಲ್ ಪಾಪ್ಯುಲೇಷನ್ನಾಗ ಒಂದು ಟ್ವೆಲ್ ಟು ಫಿಫ್ಟೀನ್ ಪರ್ಸೆಂಟ್ ಮಂದಿ ಗಾಲ್ ಬ್ಲಾಡರ್ ಸ್ಟೋನ್ಸ್ ಇರ್ತಾವೆ. ಹಾಂ, ಲೇಡೀಸ್ನಾಗ ಗಾಲ್ ಬ್ಲಾಡರ್ ಸ್ಟೋನ್ಸ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತಾವೆ. ಬಟ್ ಗಾಲ್ ಬ್ಲಾಡರ್ ಸ್ಟೋನ್ ಆಗಿದ್ದಾಗ ಪ್ರಾಬ್ಲಮ್ ಬರೋದು ಚಾನ್ಸಸ್ ಜೆಂಟ್ಸ್ನಾಗ ಜಾಸ್ತಿ ಇರ್ತದೆ. ಅಂದ್ರೆ ಈಗ ನೂರು ಮಂದಿ ಹೆಣ್ಮಕ್ಳಿಗೆ ನೂರು ಮಂದಿ ಗಂಡು ಮಕ್ಳು ತೊಗೊಂಡ್ರೆ ಆ ನೂರು ಮಂದಿಯಾಗ ಮೋಸ್ಟ್ಲಿ ಒಂದು ಹದಿನೈದು ಮಂದಿಗೆ ಗಾಲ್ ಬ್ಲಾಡರ್ ಸ್ಟೋನ್ಸ್ ಇರ್ತಾವೆ. ಅದು ಗಂಡು ಮಕ್ಳಾಗ ನೂರು ಮಂದಿಯಾಗ ಬರೀ ಒಂದು ಐದು ಮಂದಿಗೆ ಸ್ಟೋನ್ಸ್ ಫಾರ್ಮ್ ಆಗ್ತವೆ. ಬಟ್ ಈ ಐದು ಮಂದಿಯಾಗ ನಾಲ್ಕು ಮಂದಿಗೆ ಏನಾದ್ರು ಪ್ರಾಬ್ಲಮ್ ಬರ್ತದೆ. ಹೆಣ್ಮಕ್ಳಿಗೆ ಸ್ಟೋನ್ ಸ್ವಲ್ಪ ಸೈಲೆಂಟ್ ಜಾಸ್ತಿ ಇರ್ತದೆ. ಅದ್ರಾಗ ಸ್ವಲ್ಪ ದಪ್ಪಿದ್ರು, ಶುಗರ್ ಕೊಲೆಸ್ಟ್ರಾಲ್ ಪ್ರಾಬ್ಲಮ್ ಇತ್ತು, ಆ್ಯಕ್ಟಿವಿಟಿ ಕಮ್ಮಿ ಇತ್ತು, ವೇಟ್ ಗೇನ್ ಆಗ್ಲಿಕ್ಕತ್ತಿತ್ತಂದ್ರೆ ಅವ್ರಿಗೆ ಪ್ರಾಬ್ಲಮ್ಸ್ ಬರೋ ಚಾನ್ಸಸ್ ಜಾಸ್ತಿ.